ಒಬ್ಬನಿ ಗುಡ್ಡದ ತೆಳಗ್ ಇಡ್ತಿ ನಾವು ಒಬ್ಬನಿ ಗುಡ್ಡದ ಮ್ಯಾಲ ವಿಮಾನ ಮಾಡಿ ಉಮಲಿ ಮಾಸ್ತರ ಹೌದು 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 ಇದು ಎತ್ತರ ಇರಲಿ ಹೌದು ಮಗಳಿ ಇದು ಮೊದಲ ಲಕ್ಷ ಆಗಿಟ್ಕೋ ಪುಂಡ್ಲಿಕ್ಕೆ ಮಾಸ್ತರ ಹಿಂಡಿ ಜಟ್ಯಾಪ್ ಮಾಸ್ತರ್ ಭಾಷೆದೊಳಗೆ ಹೇಳಬೇಕಾದ್ರೂ ಮುಮ್ಮೆಟ್ಟು ಗುಡ್ದಾಗ ಪೈಪ್ ಪೈಪ್ ನೂರು ವರ್ಷ ಯಾವ್ಯಾವ ಊರಿಗೋದಿಂದ ಪಾವರ್ ರಿಸರ್ ಇತ್ತಪ್ಪಾ ಅಂದ್ರೆ ಮುಂದಿನ ಸಂಧಿಗೆ ಹೇಳು ಹೇಳು ಈ ಚಪ್ಪಳಿ ಬಡ್ಕೊಂಡು ಹೋಗಿ ಇಡಿ ಒಡಿಯ ಇಡಿ ಹದಿನೆಂಟ ಕುಲಕ ಮಾನವರಿಗೆ ಮನೆ ದೇವರಾಗಿ ಮರ್ತ್ಯದೊಳಗೆ ಯೋಗಿನಾದ ಅಮ್ಮಗು ಸಿದ್ಧಗಾದರು ಕೂಡ ಹೌದು ಈ ಸಂಘದ ಪರವಾಗಿ ಸಂದ ಸಂದಿಗೆ ನೆಮ್ಮಸಿಕೊಂಡು ನೆಮ್ಮಸಿಕೊಂಡು ಅರ್ಕೇರಿ ಯಾರ ಮನಿ ಬೇಹುರಾಗಿ ಗುರುಮನಿ ಹೌದು ಅರ್ಕೇರಿಯಾರ್ಮಿ ಬೆವರಾಗಿ ಗುರುಮನಿ ನಡ ಧರ್ಮದ ವಿಜಯ ಸಲುವಾಗಿ ಧರ್ಮದ ಕಟ್ಟಿವನ್ನು ಕಟ್ಟಿ ಧರ್ಮ ನ್ಯಾಯ ಮಾಡ್ತಿರ್ತಕ್ಕಂಥ ಧರ್ಮ ವೀರ ಹೌದು ನನ್ನ ಅಪ್ಪ ಬುದ್ಧುಳ್ಳ ಬೆಳೆಯನ್ನಿಸಿದ್ದಾಗಾದರೂ ಕೂಡ ಸಂದ ಸಂದಿಗೆ ನೆಮ್ಮಸಿಕೊಂಡು ಹೌದು ಮಲಕಾರನ ಉತಾರ ಉರಿ ಗಂಡ ಕಿರಿಜಾಡಿ ಹೊಳಿಯುದು ಬಂಗಾರ ಕಲಿಯುಗದಾಗ ಒಂದು ಕೃಷ್ಣನ ಉತಾರ ನೆಂಬಿದ ಭಕ್ತರಿಗೆ ಆಗ್ಯನು ಸಾಕಿರ ಸಾಕಿರ ಹರಿಯ ಹಾವಿನ ಗಂಡ ಉರಿಯ ಬೆಂಕಿಯ ಕೆಂಡ ಕೆಂಡ ಆ ಸಂಗಿ ಮಡ್ಡ ಹೊಡೆದನು ಮುತ್ತಿನ ಚಂಡ ಹಂತ ಗಂಡ ಗಲಿ ಉಮದಿಯ ಹುಲಿ ಹುಲಿ ಬಾಲ ಮಲ್ಕಾರ ಸಿದ್ಧಗಾದ್ರೆ ಕೂಡ ಸಂದಿಗೆ ನೆಮ್ಮಿಸಿಕೊಂಡು ನೆಮ್ಮಸಿಕೊಂಡು ಕಲ್ಲುರ ಕಡಿಮಟ್ಟ ಜಗದ ಒಳಗ ಗಂಡ ಮಠ ಕಲ್ಲುರ ಕಡಿಮಟ್ಟ ಜಗದೊಳಗ ಗಂಡ ಮಠ ಹರಿಯ ಬಾದ್ಮೀ ದಿನ ಹರಿಯ ಪಾಡಕ ಹೆರತನ ನುಡಿ ಮಾಡುವ ಅಮ್ಮಗೆ ಇರುತ್ತಿನ ಅಂದ್ಬಿಟ್ಟ ಅಂತ ಕಲ್ಲುರದ ಒಡಿಯ ಬಿಳಿಯ ಶಿಖರದ ಗುಡಿಯ ಹೌದು ಕಲ್ಲೂರ ಕೂಡ ಸಂದ ಸಂದಿಗೆ ನೆಮ್ಮಿಸಿಕೊಂಡು ನೇಮಿಸಿಕೊಂಡು ಇಲ್ಲಿ ಬರ್ತಿರ್ತಕ್ಕ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ ವಂದನೆಗಳನ್ನ ಹೇಳುತ್ತಾ ಹೇಳುತ್ತಾ ಮಾಸ್ತರ ಜಾಸ್ತಿ ಜನಕ್ಕೆ ಮಾತಾಡೋ ಪಾಳಿ ಬಹಳ ನೇರವಾಗಿ ವಿಷಯಕ್ಕೆ ಬರೋಣ ಏನು ವಿಷಯಕ್ಕೆ ಬರ್ರಿ ಪ್ರಥಮವಾಗಿ ನಮ್ಮ ಪುಂಡಲಿಕ್ ಮಾಸ್ತರ್ ಬಂದು ಏನೇನು ಮಾತಾಡದ ಏನು ಅರ್ಬಟ್ ಮಾಡಿ ಹೋದ್ರು ಮಗಳಿ ಇದು ಮೊದಲ ಲಕ್ಷ ಪುಂಡ್ಲಿಕ್ ಮಾಸ್ತರ ಇಂಡಿ ಜಟ್ಯಾಪ್ ಮಾಸ್ತರ್ ಭಾಷೆದೊಳಗೆ

ಮಾಸ್ತರ ನೀ ಏನ್ ಮಾತಾಡ್ತಿ ಅಫಜಲ್ಪುರ ಪೂರ ಒಮ್ಮೆತಿ ಒಮ್ಮೆತಿ ಸಂಗಡ್ ಗುರುನಿಗ್ ಮಾಸ್ತರ್ ಸ್ಟೇಜ್ ಮೇಲೆ ಬಂದಿತ್ತಿನ ಹ ಸ್ಟೇಜ್ ಕೆಳಗಿ ನಾವು ನೀ ನೋಡಿ ಗುರ್ನಿಂಗ್ ಮಾಸ್ತರ್ ನೋಡಿ ಟಾವರ್ ಹಿಡ್ದು ಬಿಟ್ಟು ಮಾಡ್ಲಕತ್ತಿದು ಹಿಡಿದು ಹಿಡ್ದು ಬಿಟ್ಟು ಹಿಡ್ದು ಬಿಟ್ಟು ಹಾ ಅಂತಾದ್ರ ಒಳಗತಿ ಉಮದಿ ಉಮೇಶ್ ಮಾಸ್ತರ ರಾಣಿ ಹ ಮಾಸ್ತರ ವಿಚಾರ ಮಾಡು ಹೇದಕ್ಕೆ ವೇದಿಕೆ ಆ ಕಡೆ ನಿಂದರು ಹಿಚ್ಚ ನಾ ನಿಂದಿರ್ತ ರಾಜ ಯಾರಂಗ್ ಕಾಣಿಸ್ತಾರ ರಾಣಿ ಯಾರಂಗ್ ಕಾಣಿಸ್ತಾರ ಮೊದಲು ವಿಚಾರ ಮಾಡು ಯಾವ ಪ್ರಕಾರ ಪುಷ್ಪಕ್ ವಿಮಾನದಾಗ ಸೀತೆ ಮಾತಿ ಎತ್ ಯಾರು ಒಯ್ದಾರ ರಾವಣ ಒಯ್ದಿದ ಹೌದು ಆ ಪ್ರಕಾರ ಎಲ್ಲರೇನು ಪುಂಡ್ಲಿಕ್ ಮಾಸ್ತಾರ ಹಾರ್ಯಾಡುದರ ಹಾರ್ಯಾಡಿದ್ರ ನೀವ್ ಇಬ್ಬರು ಇದ್ರ ನೋಡ ಅಣ್ಣ ತಮ್ಮ್ರಿಗೆ ಇಬ್ಬರಿಗೆ ಎತ್ತಡ ತುತ್ತೆ ಕೊಟ್ಟಾನ ಒಬ್ಬನಿ ಗುಡ್ಡದ ತೆಳಗ್ ಇಡ್ತೀನಿ ಒಬ್ಬನಿ ಗುಡ್ಡದ ಮ್ಯಾಲ ಒಯ್ದು ಪುಷ್ಪಕ್ಕೆ ವಿಮಾನ ಮಾಡಿ ಉಮದಿ ಮಾಸ್ತರ್ ಹೌದು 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 ಇದು ಮೊದಲ ಈ ಹತ್ತಿರ ಇರ್ಲಿ ಮುಂದೆ ಏನ್ ಹೇಳ್ತಾನ ಬುರ್ಲಿ ಅವ್ ಬುರ್ಲಿ ಬಿರ್ಲಿ ಕತಿಯಲ್ಲ ಬಿಟ್ಟು ಬಿಡು ನೇರವಾಗಿ ಶಿದ್ದ ಮಾಸ್ತರ್ ಹೇಳ್ಯಾರ ನಮ್ ಗುರುನಿಂಗ್ ಸರ ಆ ಪ್ರಕಾರ ಹಾಡು ಹಾಡು ಯಾವ ಪ್ರಕಾರ ಬುರ್ಲಿ ಇರ್ಲಿ ನೀ ಏನ್ ಮಾಡ್ತಿ ಮಾಡು ಬ್ಯಾಟ್ ಇಲ್ಲಿ ಎಂತವ್ರ ಅದಾರ ಹಟ್ಟ ಮನಿ ಮಾಸ್ತರ ಮದಗೊಂಡ ಮುತ್ತನ ಪ್ರೀತಿಯ ಶಿಶು ಗುರುನಿಂಗ್ ಮಾಸ್ತರ್ ಅದಾರ ಅದಾರ ಅಂತ ಮೇಳಿನೊಳಗ ನೀ ಮಾಡ್ಬೇಕಾದ್ರೆ ಏನ್ ಮಾಡಿದ್ರು ನಡೀಲಾ ನಿನ್ನ ಖುಬಿ ಇತ್ತು ಈಗ ಹಾಡಿದಿ ಏನು ಜಗತ್ತಿನೊಳಗ ಜಗದ್ಗುರು ರೇವಣಾಶಿದ ಅರ್ತ ಏಳು ನೂರ ವರ್ಷ ಅರಿಲಾರದ ಏಳು ನೂರು ವರ್ಷ ಇತ್ತು ಅಂತ ಹೇಳಿದಿ ಏನಾರಣ್ಣಿಂದ ಪಾವರ್ ಇತ್ತು ಎತ್ತದ್ರ ನಿಂದ ಟಾವರ್ ಇತ್ತಪ್ಪ ಅಂದ್ರ ಅರ್ತ ಏಳುನೂರ ವರ್ಷ ಯಾವ್ಯಾವ ಹೋದವ ಹಾ ಅರಿಲಾರ್ದ ಯಾವ್ಯಾವ ಅರಿಲಾರ್ದೆ ಏಳ್ನೂರು ವರ್ಷ ಯಾವ್ಯಾವ ಊರಿಗೋದಿಂದ ಪಾವರ್ ಇಜರ್ ಎತ್ತಪ್ಪ ಅಂದ್ರೆ ಮುಂದಿನ ಸಂದಿಗೆ ಹೇಳು ಹೇಳು ಈ ಚಪ್ಪಳಿ ಬಡ್ಕೊಂಡು ಹೋಗಿ ಯಾಕಂದ್ರೆ ನಂದು ಸಾವಿರ ಏಳ್ನೂರು ಮಟ್ಟ ಮನೆ ಮಟ್ಟ ಮನೆ ಎಲ್ಲೆಲ್ಲಿ ಹಾದ್ರಿ ಯಾವ ಊರಿಗೆ ಈಗ ಊರಿಗಾದ್ರಿ ಗುರುನಿಂಗ್ ಸರ್ ಇಪ್ಪತ್ತೊಂದು ಮಂದಿರ ಧರ್ಮರು ಊರ ಊರೈತ್ ಅಂದ್ ಹೆಸರು ಹೇಳಿದ್ರು ಹಂಗೆ ಜಗದ್ಗುರು ಯೌನ ಅರ್ತ್ ಏಳ್ನೂರ ಊರಸ ಎಲ್ಲಿ ಹೇಳದ ಯಾವ ಮಟ್ಟ ಮನಿಗ್ ಹೋದ ಎಲ್ಲಿ ಆ ಮಟ್ಟ ಅವು ಹೇಳ್ದೂರ್ ಇವು ಏಳ್ನೂರು ಹದಿನಾಲ್ಕು ನೂರು ವರ್ಷ ತಿರ್ಗಾಡುದ ಮಟ್ಟ ಮನಿ ಹೆಸರು ನೀವು ಮುಂದಿನ ಹೇಳು ಏನ ಇದು ಒಂದೇ ನಿನಗೆ ಪ್ರಶ್ನ ಪ್ರಶ್ನೆ ಇನ್ನ ಮತ್ತೊಬ್ಬ ಬರ್ತಾ ನೋಡ್ರಿ ಯಾರೀಪಾ ವೀರ ಭದ್ರ ಜಿಗಿದ್ಯಾಡಕೋತ್ ಕಡಲ ತರಳಿ ತೊರ್ವಿ ಬುಳ್ಳಪ್ ಮಾಸ್ತರ ಅವ್ರಿಗೆ ಪ್ರಶ್ನೆ ಅದ ಏನ್ರಿ ಪ್ರಶ್ನೆ ಹೇಳ್ದಪ್ಪ ಅಂದ್ರಿ ಬುಳ್ಳಪ್ ಮಾಸ್ತರ ಮುಂದಿನ ಸಂಧಿಗ್ ಹೇಳ್ದ ಈ ವೇದಿಕೆ ಮ್ಯಾಲ ಕರ್ಸಿ ಅರ್ಧ ತೊಲಿ ಬಂಗಾರ ಉಮ್ದಿ ಉಮೇಶ್ ಮಾಸ್ತರ್ ಹಾಕ್ತಾನೆ ಹೌದು ಹೌದು ದ್ರಷ್ಟಾಂತವಾಗಿ ಇರಬೇಕು ಹ ಪುರಾಣವಾಗಿ ಇಳ್ಬೇಕು ದ್ರಷ್ಟಾಂತವಾಗಿ ಸದ್ಯ ಮಟ್ಟ ಒಳಗ ನಡೆದಿರ್ಬೇಕು ಕಾಣ್ತಿರ್ಬೇಕು ಅಲ್ಲಿ ಹೋಗಾನೆ ಹೇಳ್ಬೇಕು ಯಾವಾಗ ರಾಮಾಯಣದಲ್ಲಿ ಹನುಮಾನ ಯದಿ ಶೀಳಿ ತನ್ನ ಗುರುವಿಗೆ ರಾಮಗ ತೋರ್ಸ ತೋರ್ಸ ಹಂಗ ಮಾಳಿಂಗರಾಯನ ಸಂಪ್ರದಾಯದ ಒಳಗ ಒಬ್ಬ ಮಹಾತ್ಮ ಎದಿ ಹರಿದು ಹ ಬೀರಲಿಂಗನ ತೋರ್ಸಾನ ಯಾವ ಮಟ್ಟ ಮನೆಯಾಗ ತೋರ್ಶಾನ ಯಾವ ಸಂದರ್ಭದಾಗ ತೋರ್ಸಾನ ಹೌದು ಯಾವ ಮಟ್ಟ ಮನೆ ಒಳಗ್ ನಡ್ದದ ಹಾಲು ಮತ್ತದ ಎಟ್ಟು ಗ್ರಂಥ ಆ ಗ್ರಂಥ ಹುಡುಕಾಡು ಹುಡುಕಾಡ ಬದ ಯಾವ ಮಟ್ಟ ಮನೆಯಾಗ ಅಲ್ಲಿ ಆಗ್ಯದ ದೃಷ್ಟಾಂತ ಹೇಳ್ದಪ್ಪ ಅಂದ್ರ ಅರ್ಧ ತೊಲಿ ಬಂಗಾರ ಮುಂದಿನ ಸಂದಿಗೆ ಹೌದು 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 ಹೆಂಗಾಗ್ಯದ ನಮ್ಮ ಪುಂಡ್ಲಿಕ್ ಮಾಸ್ತರ್ ಗಾಡಿ ಆಕಡೆ ಓತಿ ಮಾಡ್ತಾರ ಬೇಡಮ್ ಹೋಗು ವರ್ಷಿನ ವರ್ಷದ ಗೊತ್ತದವ್ನ ಇಲ್ಲಿ ಹಾಡ್ಬೇಕು ಜಿಗದ ಹೋಗ್ಬೇಕು ಆದ್ರ ಬುಳ್ಳಪ್ಪ ಮಾಸ್ತರ್ ಏನ್ ಮಾಡ್ಯನ್ ಮನ್ಗುಳ್ ಮಣಗಳ್ ಸೋಮ ಮಾಸ್ತರ ಹಿಂದೂ ಉಮ್ದೇವ್ರ ಜೀಪ ನಡುವ ಬುಳ್ಳಪ್ಪ ಮಾಸ್ತರ್ ಜೀಪ ಮುಂದ್ ಗುರ್ನಿಂಗ್ ಮಾಸ್ತರ್ ಮಗಳಿ ನಡಬಾರ ಸಿಕ್ಕಿದ ನೀನು ತಿಕ್ಕಿ ಬಿಡ್ತೇವ್ ತಿಕ್ಕಿ ಹೇಳ ಮುಂದಿನ ಸಂದಿ ಇಲ್ಲಿ ಸತ್ತಿ ನಮ್ಮ ನಮ್ ಗುರ್ನಿಂಗ್ ಸರ್ ಮಾತಾಡಿ ಮುಂದಿನ ಚಾಲ ಹೇಳ್ತಾರ ಇನ್ನೊಂದು ಮಗಳ ಏನಂದನ ಈ ಏನಾರ ಮಾತಾಡಿದ್ರಿ ನಾಲ್ಕನೇ ಪಾಳಿ ಉಮದಿ ಉಮೇಶ್ ಮಾಸ್ತಾರ್ದಿ ಅದು ಎತ್ತರ ಯಾವ್ದವ್ ಕರ್ಜಾ ವ್ಯಾಜ ಸಕಟ್ ಪರತ್ ಪೇಡ ಅಲ್ಲಿ ನಾವು ಮಾಡ್ತೇವೆ